ಪ್ರೀ ಪ್ಲೀಟಿಂಗ್ ಮಾಡೋಕ್ಕಿಂತ ಮುಂಚೆ ನೀವು ಯಾವ ಪರ್ಸನ್ಗೆ ಸೀರೆನ ಪ್ರೀ ಪ್ಲೀಟ್ ಮಾಡ್ತಾ ಇದ್ದೀರಾ ಅಥವಾ ನಿಮಗಾಗಿ ಓನ್ ಮಾಡ್ತಾ ಇದ್ರೆ ನಿಮ್ಮ bust height and chest width the measurement ಅನ್ನ ತಗೊಳ್ಳಿ. ಸೊ ಯಾವ ರೀತಿ ತಗೊಳ್ಳೋದು ಅಂತ ಅದನ್ನ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇಂಚ್ ಟೇಪ್ ಮೆಜರ್ಮೆಂಟ್ ಅನ್ನ ತಗೊಂಡು ಶೋಲ್ಡರ್ ದಿಂದ ಫಸ್ಟ್ ಆಫ್ ಆಲ್ ನಿಮ್ಮ ಬಸ್ಟ್ ಹೈಟ್ ಎಷ್ಟಿದೆ ಅದನ್ನ ತಗೋಬೇಕು. ಇಲ್ಲಿ ನಂದು 10 ಇಂಚ್ ಬರ್ತಾ ಇದೆ. ಸೊ 10 ಇಂಚ್ ಎಲ್ಲಿಗಿದೆ ಅಲ್ಲಿಗೆನೆ ಚೆಸ್ಟ್ ವಿಡ್ತ್, ಅಂದ್ರೆ ನಮಗೆ ಈ ಪ್ಲೀಟಿಂಗ್ ಎಲ್ಲಿವರೆಗೆ ನಾವು ಸ್ಪ್ರೆಡ್ ಮಾಡಬೇಕು ಅಲ್ಲಿವರೆಗೆ ಎಷ್ಟು ಬರ್ತಾ ಇದೆ ಅದನ್ನ ಕೂಡ ನೋಡ್ಬೇಕು. ಇದು 8.5 ಇಂಚ್ ಬರ್ತಾ ಇದೆ. ಸೊ ಈ ರೀತಿ ಎರಡು ಮೆಜರ್ಮೆಂಟ್ ಅನ್ನ ತಗೊಂಡ್ಮೇಲೆ ನಿಮ್ಗೆ ಎಕ್ಸಾಕ್ಟ್ಲಿ ಗೊತ್ತಿರುತ್ತೆ ಸೀರೆನ ಯಾವ ರೀತಿ ಸ್ಪ್ರೆಡ್ ಮಾಡೋದು ಅಂತ. ಸೊ ಇಲ್ಲಿ ಕೂಡ ನೀವು ನೋಡಬಹುದು. ಈಗ ನಾನು ಮಾಡೆಲ್ಗೆ ಕೂಡ ಇಲ್ಲಿಗೆ ತೋರಿಸ್ತಾ ಇದ್ದೀನಿ ನೋಡಿ, 10 ಇಂಚ್ ಇಲ್ಲಿಗೆ ಬರುತ್ತೆ. ಸೊ ಕರೆಕ್ಟ್ ಈ ಏರಿಯಾ ಏನಿದೆ ಇದನ್ನ ನಾವು ಸ್ಪ್ರೆಡ್ ಮಾಡಬೇಕು. ಇಲ್ಲಿಗೆ, ಇಲ್ಲಿಗೆ, ಇಲ್ಲಿಗೆ ಅಥವಾ ಎಕ್ಸಾಕ್ಟ್ಲಿ ಎಲ್ಲಿವರೆಗೆ ಸ್ಪ್ರೆಡ್ ಮಾಡಬೇಕು ಅದು ನಮ್ದು 8.5 ಇಂಚ್ ಫೈನಲ್ ಆಗಿದೆ. ಸೊ ಈ ಎರಡು ಪಾಯಿಂಟ್ಸ್ ಅನ್ನ ನೀವು ನೆನಪಿನಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಎಕ್ಸಾಕ್ಟ್ ಈ ರೀತಿ ಸ್ಪ್ರೆಡ್ ಹೇಗ್ ಮಾಡೋದು ಅಂತ ಐಡಿಯಾ ಬರುತ್ತೆ. ಅದರಲ್ಲಿ ಪ್ಲಿಟಿಂಗ್ ಕೂಡ ನಿಮ್ದು ಈಕ್ವಲ್ ವಿಡ್ತ್ನಲ್ಲಿ ಕಾಣುತ್ತೆ, ಒಂದು ಚಿಕ್ಕದು ಒಂದು ದೊಡ್ಡದು ಆ ರೀತಿ ಕಾಣೋದಿಲ್ಲ. ಸೊ ಈ ಎರಡು ಮೆಜರ್ಮೆಂಟ್ಸ್ ಅನ್ನ ನೀವು ಖಂಡಿತ ತಗೊಳ್ಳಿ. ಇಲ್ಲ ನಿಮ್ಮ ಹತ್ರ ಪರ್ಸನ್ ಇಲ್ಲ ಅಥವಾ ಇದು ಇಂಚ್ ಟೇಪ್ ಅದು ಹೇಗ್ ಬಳಸೋದು ನಮ್ಗೆ ಇಷ್ಟೊಂದೆಲ್ಲ ಅರ್ಥ ಆಗೋದಿಲ್ಲ ಅಂದ್ರೆ ಅದಕ್ಕಿಂತ ಸಿಂಪಲ್ ಟಿಪ್ ಅಂದ್ರೆ ನಿಮ್ಮ ಹ್ಯಾಂಡ್ ತಗೊಂಡು ಜಸ್ಟ್ ನೀವು ಈ ರೀತಿ 1.5 for the height and again ಈ ರೀತಿ 2 ಹ್ಯಾಂಡ್ಸ್ ಈ ರೀತಿ ಕೂಡ ಸಿಂಪ್ಲಿ ನೀವು ಓನ್ ಮೆಜರ್ಮೆಂಟ್ ತಗೊಂಡು ಈ ರೀತಿ ಪ್ಲಿಟಿಂಗ್ ಅನ್ನ ಐರನ್ ಮಾಡಬಹುದು.